ನಿನ್ನೆ ಒಂದ್ ಕಡೆ ಅಯೋಧ್ಯೆಯಲ್ಲಿ ಶ್ರೀರಾಮನ ಸಡಗರ ಸಂಭ್ರಮ ಮನೆ ಮಾಡಿದ್ರೆ, ದೇಶದಾದ್ಯಂತ ರಾಮೋತ್ಸವದ ಸಂಭ್ರಮ ಮನೆ ಮಾಡಿತ್ತು. ಇನ್ನು ಮನೆ ಮನೆ ಪ್ರತಿ ಮನೆಯ ಮುಂದೆ ಕೂಡ ದೀಪವನ್ನ ಬೆಳಗಿಸೋದ್ರ ಮೂಲಕ ಶ್ರೀರಾಮನ ಜಪವನ್ನ ಮಾಡಿದ್ರು. ಮತ್ತೊಂದು ಕಡೆ ವಿಜಯಪುರದಲ್ಲಿ ಒಂದು ಅಚ್ಚರಿಯ ಘಟನೆ ಕೂಡ ನಡೆದಿದೆ. ಗಾಳಿಗೆ ಆರಿದ್ದಂತಹ ದೀಪ ಮತ್ತೆ ಇದ್ದಕ್ಕಿದ್ದಂತೆ ಬೆಳಗಿ ಪವಾಡವೇ ಆಯ್ತು ಅಂತಾನೆ ಹೇಳಬಹುದು. ಬಸವನಾಡು ವಿಜಯಪುರದಲ್ಲಿ ನಡೆದಿರುವಂತಹ ಒಂದು ಅಚ್ಚರಿಯ ಘಟನೆ ಇದು. ವಿಜಯಪುರ ಜಿಲ್ಲೆ ಬಸವ ಬಾಗೇವಾಡಿಯ ಮನಗೂಳಿ ಪಟ್ಟಣದಲ್ಲಿ ನಡೆದಿರುವಂತಹ ಅಚ್ಚರಿಯ ಘಟನೆ. ಆರಿದ್ದಂತಹ ದೀಪ ಏಕಾಏಕಿ ಮತ್ತೆ ದೀಪ ತಾನಾಗೆ ಬೆಳಗಿ ಬೆರಗು ಮೂಡಿಸಿದೆ. ನಿನ್ನೆ ಇಡೀ ದೇಶದೆಲ್ಲೆಡೆ ಶ್ರೀರಾಮನ ನಾಮ ಜಪ, ಶ್ರೀರಾಮನ ಘೋಷಣೆಗಳು, ಮತ್ತೊಂದು ಕಡೆ ಪಟಾಕಿ ಹಚ್ಚಿ ಸಂಭ್ರಮ ಸಡಗರ, ಇನ್ನು ದೀಪವನ್ನ ಬೆಳಗಿಸಿ ಶ್ರೀರಾಮನನ್ನ ಪ್ರಾರ್ಥಿಸಿದ್ರು. ರಾಮ ಭಕ್ತರೆಲ್ಲರೂ ಕೂಡ ಪ್ರತಿ ಮನೆ ಮುಂದೆನೂ ಕೂಡ ದೀಪ ಬೆಳಗಿಸೋದ್ರ ಮೂಲಕ ರಾಮಲಲ್ಲನ ಸ್ವಾಗತ ಕೂಡ ಕೋರಿದ್ರು ಅಂತಾನೆ ಹೇಳಬಹುದು. ಹಾಗೆ ಬಸವನಾಡು ವಿಜಯಪುರ ಜಿಲ್ಲೆ ಬಸವ ಬಾಗೇವಾಡಿಯ ಮನಗೂಳಿ ಪಟ್ಟಣದಲ್ಲಿ ಮನೆ ಮುಂದೆ ದೀಪವನ್ನ ಹಚ್ಚಲಾಗಿರುತ್ತೆ. ಆದ್ರೆ ಆ ದೀಪ ಗಾಳಿಗೆ ಹಾರೋಗಿರುತ್ತೆ. ಬಟ್ ಆರಿದ್ದಂತಹ ದೀಪ ಇದ್ದಕ್ಕಿದ್ದಂತೆ ಮತ್ತೆ ಬೆಳಗಿ ಪವಾಡವೇ ಸೃಷ್ಟಿಯಾಗಿದೆ. ಸೊ ಇದನ್ನ ಕಂಡಂತಹ ಆ ಗ್ರಾಮಸ್ಥರಿಗೂ ಕೂಡ ಒಂದ್ ರೀತಿ ಅಚ್ಚರಿಯಾಯಿತು ಅಂತಾನೆ ಹೇಳಬಹುದು. ಎಲ್ಲರನ್ನ ಒಂದು ಕ್ಷಣ ಬೆರಗು ಮೂಡಿಸಿದೆ ಅಂತಾನೆ ಹೇಳಬಹುದು. ಮನಗೂಳಿ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.